ಮ್ಯಾಗಿನ ಅಂತಸ್ನೆ ಬಂದೀವ್ರಿ. ನಮ್ಮ ಇಡೀ ವಾಟರ್ ಎಷ್ಟಿತ್ತ ಅದ್ರ ಅಳತಿ ಮ್ಯಾಗ ಬಂದ್ರ ಗೊತ್ತಾಗತ್ತೆ ನೋಡ್ರಿ. ದೊಡ್ಡದು. ನಮ್ಮ ಮಮ್ಮಿದು ಈ ಸದ್ಯಕ್ಕೆ ಶೂಟಿಂಗ್ ಚಾಲು, ಮಮ್ಮಿ ಶೂಟಿಂಗ್ ಚಾಲು ನಡ್ದದ ನೋಡ್ರಿ. ಸ್ನೇಹಸದು ಸರೋವರಿಗೆ ಬಿಡಕಿ ಸದ್ಯಕ್ಕ.
ನಮ್ಗ ಅವರಿಗೆ ಇಟ್ಟುದಾಗ ಕಾಂಪಿಟಿಷನ್ ಐತಿ ನೋಡ್ರಿ. ಏಯ್, ಅವು ಇದಲ್ಲೇ ಲೋಕಲ್ ಅದಾವು.
ಏ ಯವ್ವ, ಕಾಚಿನದವು ಇಡು, ಕಾಚಿನದವು ಇಡು ಅವು.
ಲೋಕಲ್ ಅಲ್ಲಿ ಅವೆಲ್ಲ ಮುಟ್ಟಬಾರ್ದು.
ಏ ಬಿಡುವೆ. ಏ ಕಾಜಿನವು.
ನೀವ್ ಎದಕ್ ಮುಡ್ತೀರಿ? ಗಾಜಿನ ಮುಡ್ತೀರಾ, ಪ್ಲಾಸ್ಟಿಕ್ ಮುಡ್ತೀರಿ?
ಸೈಡ್ಲದ ಹಾಕಲ್ಗತೆ ಕಾಯ್ ಗಾಣಕೆಲೆ ಬಗ್ಸಗಳ ಮ್ಯಾಗನ ಹೊಲಸು ಮಾಡಿಟ್ಟೋಗ್ಯಾರ ನೋಡಿಲ್ಲ ಮೆಣಸಿನ್ಕಾಯಿ ತುಂಬ.
ಇವರೇ ಬಂದವ್ರೇ ಇರ್ಬೇಕು. ಸೈತಾ ಆಂಟಿ, ಟವರ್ ಕಂಬ ಇಲ್ಲೇ ಕಚ್ಚಿ ಮ್ಯಾಗಿ ಮ್ಯಾಗ ಹಾಕ್ಲಾಗದ.
ಅದು ಜಾಗ ಇಲ್ಲ ಸಂಬಂಧ ಅದು ಅಗ್ರಿಮೆಂಟ್ ಮಾಡಿ ಇಷ್ಟು ವರ್ಷ ಅಂತ ಹಚ್ಚಿರ್ತಾರ ಅದನ್ನ. ಇಲ್ಲೆಲ್ಲ ನೋಡ್ರಿ ಸೊಲ್ಲಾಪುರ ಮ್ಯಾಗ ಬಂದ್ರೆ ಇಷ್ಟು ಎಲ್ಲ ಡೀಪಾಗಿ ಕಾಣಿಸ್ತದ ನೋಡ್ರಿ.
ಬಾಲಚಂದ್ರ ಅಪಾರ್ಟ್ಮೆಂಟ್.
ಹಾ, ಕುಂಡ್ಲ ಇಟ್ರಲ್ಲ ದೊಡ್ಡ ದೊಡ್ಡ. ಇಲ್ಲಿ ನೋಡ್ರಿ ಟೆರೆಸ್ ಗಾರ್ಡನ್ ತರ ಎಲ್ಲ ಅರೇಂಜ್ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ.
ಮಮ್ಮಿ,
ಓನ್ ಜಾಗ ಇತ್ತು, ಇಷ್ಟೆಲ್ಲ ಓಪನ್ ಇತ್ತಪ್ಪ ಅಂತಂದ್ರೆ ಮಾಡ್ಕೋಬಹುದು ನೋಡ್ರಿ.
हेच बिल्डिंग मोठं आहे बघ. मम्मी, ते चीर पडलाय.
ಚಂದಾಗಿ ಮಾಡ್ಯಾರ ನೋಡ್ರಿ ಲೈನ್ ಸಿರಿ ಇಟ್ಟು. ಏನಾರ ಅಲ್ಲಿ ಹಾಕೋಬಹುದು ತರಕಾರಿ ಏನಾರ. ಕೆಳಗಡೆನೂ ಕೂಡ ಮಾಡ್ಯಾರ ನೋಡ್ರಿ ಅವ್ರದ್ದು. ಏನದು ಗೋರಾ ನಿವಾಸ ಅಂತ ಏ ಕಾಯಗಮ್ಮವ ಗೌರ ನಿವಾಸ.
ಗೌರಾ ನಿವಾಸ್.
ನಾ ಗೋರಾ ನಿವಾಸ ಅಂತ ನಾನು ಹಾಕತ್ತೀನಿ. ಗೌರ ನಿವಾಸ ನೋಡ್ರಿ. ಕೆಳಗಡೆನೂ ಕೂಡ ಎಲ್ಲ ಮಾಡಿದಾರ. ಇಲ್ಲೆಲ್ಲ ಹುಡುಗರು ಆಡಕತ್ತಾವ ನೋಡ್ರಿ ಟೆರೆಸ್ ಮ್ಯಾಗ. ಸಿಟಿ ಊರಾಗ ಹಿಂಗ ನೋಡ್ರಿ, ಈ ತರ ಟೆರೆಸ್ ಇತ್ತಂದ್ರ ಇಲ್ಲನೇ ಆಟ ಆಡುವಂಥದ್ದು.
मम्मी, तिथं बालचंद्र अपार्टमेंट.
ಅಲ್ಲೆಲ್ಲ ಹಳ್ಳಿ ಊರಾಗ ಓಣಿ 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 ಗುಡಿ ಗುಡಿ ಆಡ್ತಾರ ಮಕ್ಕಳು, ಹೋಗಿ ಬರ್ತಾರ.
ಒಂದ್ ಓಣ್ಯಾಗ ಬಿಟ್ರೆ ಮೂರ್ ಓಣ್ಯಾಗ ಹೋಗಿ ಬರ್ತಾರ.
ಇಲ್ಲೆಲ್ಲ ಮೆಳಗಿ ಮ್ಯಾಗ ನಮ್ಮ ನಮ್ಮ ಮನಿ ಒಳಗ ನೋಡ್ರಿ ಆಡೋದಿ. ಅಲ್ಲಿ ನೋಡ್ರಿ ಎಷ್ಟು ಚಂದ ಆಡಕತ್ತಾವ ಹುಡುಗರು ಮೆಳಗಿ ಮ್ಯಾಗ.
ಬರ್ರಿ.
ಯಾಕೆವ್ವ ಮನ್ಯಾಗ ಏನ್ರಿ ಕೆಲಸ ಐತನ? ಅಲ್ಲಿಂದ ಬರತ್ನ್ಯಾಗೂ ಸಮಾಧಾನ ಇಲ್ಲ, ಒಳ್ಳೆ ಇಲ್ಲಿಂದ ಬರತ್ನ್ಯಾಗ ಒಟ್ಟ ನಡ್ರಿ ನಡ್ರಿ ನಡ್ರಿ.
मम्मी, गार्डनला जायचं का?
ಹಾ
गार्डन.
ಇದು ಸೊಲ್ಲಾಪುರ ಇನ್ನೊಂದ್ಸರಿ ಹೈಟ್ ತೋರಿಸ್ತೀನಿ ಬಾ.
ಆತ ನಗೋ
मग कधी जायचं?
ಇನ್ನೊಂದ್ಸರಿ
ಆತ ಪೌಷ್ಯತೆಗ ನಿನ್ನೆ ಮಳೆ ಬಂದೈತಿ, ಇವತ್ತು ಬಂದ್ ಮಾಡಿರ್ತಾರ.
हं. मग पाणीपुरी खायला जायचं का?
ರದ್ದಾಗಿರ್ತದಲ್ಲ
ಬರಂಗ್ ನೋಡಿದ್ವಲ್ಲ, ತೆಗ್ದಿತ್ತು.
हा. मम्मी, पाणीपुरी खायला जायचं.
ನೋಡಮ್ಮ. ಈಗ ಹೊತ್ತೊತ್ತು ನಡ್ಕೋತ ಹೋಗ್ಬೇಕು ನೋಡಿ ಪಾನಿಪುರಿಗೆ. ಈಗ ರಿಕ್ಷಾಲೆ ಅಂದ್ರೆ ಮನೆಗೆ ಹೋಗ್ತೀವಿ ಡೈರೆಕ್ಟ್.
हम्म हम्म हा हा.
ಬ್ಯಾಡ ಅಮ್ಮು, ಬ್ಯಾಡ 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 ಬ್ಯಾಡ, ಬಾ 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 ಬಾ, ಬ್ಯಾಡ ಯಾವ್ಡ್ರ ನೋಡವು. ಒಂದು ಮುಂದಿದ್ರೆ ಹಿಂದೆ ಒಟ್ಟು ಸೋ ಅಂತ ಹೋತಾರ.
ಕಿರೀಟೇಶ್ವರ ಮಠ ಇಲ್ಲೇ ಕಾಣ್ತದೆಲ್ಲ.
ಹಾ,
ಇಲ್ಲಿ ಅದು ಮಲ್ಲಯ್ಯನ ಮಠ.
ಮಲ್ಯಂಗುಡಿ,
ಬಸವಣ್ಣ ಬಸವಣ್ಣ.
ಅದು ಮಲ್ಯಂಗುಡಿ ರೀ, ಅದು ಮಲ್ಯಂಗುಡಿ.
आई.
ಇದರಿಂದ ಅವ್ವರ ಮಠ, ಅದು ಬಾಳೆವೇಸ್ರಿ. ಕಿರೀಟೇಶ್ವರ ಮಠ ನೋಡ್ರಿ. ಇಲ್ಲೆಲ್ಲ ಹುಡುಗರೆಲ್ಲ ಆಟ ಆಡ್ತಾರ.
ಫೋನ್
ನಮ್ಮ ಮದ್ವಿ ಇಲ್ಲೇ ಆಗೈತಿ ನೋಡ್ರಿ.
ಮ್ಯಾಗಿಲಿಂತ ಫುಲ್ ಡೀಪಾಗಿ ತಳಗ್ ನೋಡ್ಬಿಟ್ರಿ ಒಂಥರ ಕಾಲು ನಡಗ್ದಂಗೆ ಆಗ್ತಾವ್ರಿ ನನಗಂತ್ರು. ಈ ಥರ ಐತ್ ನೋಡ್ರಿ ಮ್ಯಾಗೆಲ್ಲ. ಈ ಸದ್ಯಕ್ಕೆ ಅಲ್ಲಿ ಏನು ನಿಚ್ಚಣಿಕೆ ಮಾಡ್ಯಾರ ನೋಡ್ರಿ, ನಮ್ಮ ಹಳೆ ಮನೆ ಅದೇ ಜಗಿಗಿತ್ತು ನೋಡ್ರಿ. ಸಿಂಧು, ಖುಷಿ, ಇದು ಸೃಷ್ಟಿ, ಅಲ್ಲಿ ಡೋರ್ ಐತ್ಲ, ಅದೇ ಜಗಿಗೆ ಐತ್ ನೋಡಿ ನಮ್ಮ ಮನೆ, ಅದೇ ಜಾಗಿಗಿತ್ತು ನಮ್ಮ ಮನೆ.
ಹಾ.
ಹಾಂ, ಅಲ್ಲಿ ನಮ್ಮ ದೀಪಕ್ಕರ್ದಿತ್ತು ರೀ, ಇಲ್ಲಿ ನಮ್ಮದಿತ್ತು, ಇಲ್ಲಿ ಉಮಾ ಮಮ್ಮಿಯರ್ದಿತ್ತು, ಇದು ಕವಿತಾ ಮಮ್ಮಿಯರ್ದಿತ್ತು. ಯವ್ವ ಯವ್ವ, ರತ್ನ ರತ್ನ ನೀ ನಾವು ಅಲ್ಲಿ ಯವ್ವ, ನನ್ನ ಕಾಲನ್ನ ನಗ್ತಾವ. ಆಯ್ತು, ಈಗ ಇದೆ ಲಾಸ್ಟ. ಅದೆಲ್ಲ ನೀರಿನ ಟಾಕಿ ಮಾಡ್ಯಾರ ಅದನ್ನ. ಅಲ್ಲೇನು ಊಟ ಐತೆನ?
ಇದು ಹೋದ್ರ ಪೂರ್ಣ ಬಗು ಮನ್.
ಫುಲ್ಲ ವೆಂಟಿಲೇಷನ್ ಸಂಬಂಧ ಇಟ್ಟಾರ ನೋಡ್ರಿ ಇದನ್ನ. ಏ, ಅಲ್ಲೇ ಒಂದು ಪೋಸ್ ಕೊಟ್ಟು ಬಿಡ್ಬೇ ಅವ. ಈಗ ನಮ್ಮ ಮಮ್ಮಿಗೆ ಎರಡೇ ಡ್ಯೂಟಿ ರೀ. ಈಗ ನನಗೂ ಒಂಚೂರು ವಿಡಿಯೋ ಕಳ್ಸೋದು ಊರಾಗಿದ್ರ ಈಗೇನೇ ರತ್
ಇಲ್ಲಿ ನಿನಗೇನು ಕಳ್ಸಂಗಿಲ್ಲ, ನಾವು ಮಾಡೋದು ಎಟ್ಟು ನಡ್ರಿ.
ಇನ್ಮೇಲೆ ನಂಗೇನು ಕಳ್ಸಲ್ಲಂತ್ರಿ ಈಗ, ಕ್ಯಾನ್ಸಲ್ ಆತಿ ಈಗ.
ಇಲ್ಲೇ ರಗಡ್ ಇಡೇ ಅಕ್ಕ ಈಗ ನಿಮ್ಗೆ.
ಅಂದ್ರೆ ಸರೋಗೊಂದಿಷ್ಟು ನನಗೊಂದಿಷ್ಟು ಕಳ್ಸ ಅಂತ ನಾ ಅಂದೆ. ಈಗ ಕಳ್ಸಲ್ಲ, ಊರಿಗೆ ಹೋದ್ಮ್ಯಾಗ. ಹೆಂಗ ಅನ್ಸಿತ್ತವ ಮತ್ತೆ? ಏ, ತಳಗ ಹಾಕ್ಬಿಡು.
ಮನೆಗೆ ಹೋಗಿ ಮಾತಾಡ. ಏ ಬಿಡು ಅಪ್ಪು, ಮಂದಿ ಇರ್ತಾರ, ಹಂಗೆ ಮಾಡ್ಬಾರ್ದಪ್ಪ್ಯಾ.
ತಳಗ ಹೋಗೋಣ ಬರ್ರಿ. ಸ್ವಲ್ಪ ಶಾರ್ಟ್ಸ್ ವಿಡಿಯೋಗಳು ಮಾಡ್ಕೊಂಡ್ವಿ. ಎಷ್ಟು ಚಂದ ಬರುತ್ತೆ ನೋಡ್ರಿ ಸಾಯಂಕಾಲ ಇಲ್ಲೆಲ್ಲ. ಹೋಗ್ಬಿಡ್ರಿ, ಟಾಟಾ ಟಾಟಾ. ಲಿಫ್ಟ್ನ್ಯಾಗ ನೋಡ್ರಿ, ಲಿಫ್ಟ್ನ್ಯಾಗ ಅನ್ಸುತ್ತಾಳಿಕಿ.
ಈಗ ನೋಡ್ರಿ ಫ್ರೆಂಡ್ಸ, ಮನೆ ಕಡೆದೆಲ್ಲ ನೋಡಿಕೊಂಡು ಮತ್ತು ಈಗ ನಾವು ಮಲ್ಯಂಗುಡಿಗೆ ಬಂದಿದ್ದೀವಿ ನೋಡ್ರಿ ಫ್ರೆಂಡ್ಸ. ಮನೆ ಕಡೆ ಅಲ್ದು ನಾನು ಒಳಗಡೆ ವಿಡಿಯೋ ಎಲ್ಲ ಯಾಕೆ ತೊಗೊಂಡಿಲ್ಲ ಅಂತಂದ್ರೆ ಫುಲ್ ಒಂದು ಟೆನ್ಷನ್ ಅದ ಆದಂಗೆ ಆಗ್ಬಿಡ್ತ್ರಿ. ಮನೆ ಮಾಡ್ಕೊಳೋದಂತಂದ್ರೆ ಸಾಮಾನ್ಯ ಮಾತಲ್ರಿ. ಅದಕ್ಕೆ ಹಿರಿಯರು ಹೇಳ್ಯಾರ, ಮನೆ ಕಟ್ಕೊಳೋದಾಗಲಿ ಮದ್ವೆ ಮಾಡೋದಾಗಲಿ ಭಾಳ ಸುಲಭದ ಮಾತಲ್ಲ. ನಾವೇನೋ ಒಂದು ಅಂದ್ಕೊಂಡಿರ್ತೀವಿ, ಅದೇನೋ ಒಂದು ಆಗುತ್ತಂತಾರಲ್ರಿ, ಅದು ಕರೆನೇ ನೋಡ್ರಿ. ಮನೆಗೆ ಇಷ್ಟು ರೊಕ್ಕ ಹೋಗ್ತಾವೆ, ಇಷ್ಟು ದಿನದಾಗ ಮುಗಿಸ್ಬೋದು, ಮನೆ ಕಟ್ಬೋದು, ಹೊಸ ಮನೆ ಜೀವನ ಮಾಡ್ಬೋದು ಅಂತ ಅನ್ಕೋತೀವಿ. ಬಟ್ ಅದು ಅಷ್ಟು ಲಗೂಟನು ಆಗಂಗಿಲ್ಲ, ಮತ್ತು ಅಷ್ಟು ನಾವು ಅಂದ್ಕೊಂಡಿರುವಂಥ ದುಡ್ಡಿಗಿನ್ನ ಜಾಸ್ತಿನೇ ದುಡ್ಡು ಹೋಗ್ತದೆ. ಯಾವ್ದಾರು ಒಂದು ಕೆಲಸ ಉದ್ಯೋಗ ತನ ತನ ಇನ್ಯಾವುದೋ ಒಂದು ಇದಕ್ಕೆ ಮತ್ತೆ ರೊಕ್ಕನೇ ನಾವು ಹಾಕಬೇಕಾಗ್ತದೆ ನೋಡಿರಿ. ಹಾಗಾಗಿ ಗ್ಯಾಸ್ ಕಟ್ಟಿ ಸ್ವಲ್ಪ ಒಡೆದೈತ್ರಿ ಫ್ರೆಂಡ್ಸ್ ಅದು. ಹಾಗಾಗಿ ಎಲ್ಲ ಕೆಳಗಡೆ ನೀರೆಲ್ಲ ಚೆಲ್ಲಕತ್ಬಿಟ್ಟವ. ನಂಗೆ ಅಲ್ಲಿ ಮೂಡು ಹೋಗ್ಬಿಡುತ್ತೆ ಅದೆಲ್ಲ ನೋಡಿ. ಅಂದರೂ ಎಲ್ಲರ ಜೊತೆಗಿದ್ದಾರಲ್ಲ, ಮತ್ತು ಏನು ಮಾಡೋದು.
ಖುಷಿ ಖುಷಿಯಾಗಿರ್ಬೇಕಂತೇಳಿ ಅಷ್ಟೇ. ಒಂಥರ ಮನ್ಸಿನೊಳಗೆ ಏನೋ ಒಂಥರ ಅದು ಹೇಳ್ಕೊಳಕ್ ಆಗದೆ ಇರುವಂಥದ್ದು, ಅಂದ್ರೆ ಗಂಟಲ್ದೊಳಗೆ ಹಿಂಗೆ ಮಾತು ಬಿಗಿ ಹಿಡ್ಕೊಂಡಂಗೆ ಅನ್ನೋ ಫೀಲ್ ಅಂತ ಅನ್ಸಕತ್ತಿತ್ತು. ಬಟ್ ಅದನ್ನೆಲ್ಲನೂ ಕೂಡ ಹೈಡ್ ಮಾಡಿ ಮತ್ತೆಲ್ಲರ ಜೊತೆಗೆ ಹ್ಯಾಪಿಯಾಗಿಯೇ ಇದ್ವಿ. ಹಾಗಾಗಿ ಜಾಸ್ತಿ ನಾವು ಟೆರೆಸ್ ಮೇಲೆ ಹೋಗಿದ್ವಿ. ಮನೆ ಒಳಗಡೆ ಹೋದ ತಕ್ಷಣ ಅದು ಕಿಚನ್ ಬಂಡಿ ಅದೆಲ್ಲ ನೋಡಿದ ತಕ್ಷಣ ಬೇಜಾರಾಗ್ಬಿಡ್ತು. ಮತ್ತು ಇಲ್ಲೇ ಇದ್ರೆ ಹಿಂಗೆ ಅನಿಸುತ್ತೆ, ಎಲ್ಲರೂ ಬಂದಿದ್ದಾರಪ್ಪ, ಅವ್ರಿದ್ರೆ ಬೇಜಾರು ಮಾಡ್ಕೊಂಡ್ರೆ ಅವ್ರಿಗೂ ಮನ್ಸಿಗೆ ಸಮಾಧಾನ ಆಗಲ್ಲ ಅಂತ ಮತ್ತು ಮೇಲೆ ಅದೆಲ್ಲ ಲಿಫ್ಟ್ ಇತ್ತಲ್ಲ, ಹಾಗಾಗಿ ಕರ್ಕೊಂಡದೆಲ್ಲ ಹೋಗಿ ಬಂದಿವಿ ರೀ. ಅದಾದ್ಮೇಲೆ ಮತ್ತೊಂದು ಸ್ವಲ್ಪ ದೇವ್ರ ದರ್ಶನ ಮಾಡ್ಕೊಂಡ್ರೆ ಹೊಸ ಮನ್ಸಿಗೆ ಸಮಾಧಾನ ನೆಮ್ಮದಿ ಅಂತ ಅನಿಸ್ತೈತಿ. ಎಲ್ಲನೂ ಕೂಡ ಸುಸೂತ್ರವಾಗಿ ಆಗ್ಲಪ್ಪ ಫ್ರೆಂಡ್ ದೇವರೇ ಅಂತೇಳಿ ಮತ್ತು ದೇವ್ರ ಹತ್ರನೂ ಕೂಡ ಬೇಡ್ಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಕುಂತ್ಕೊಂಡು ಮನಸ್ಸಿಗೆ ಸಮಾಧಾನ ಆಯ್ತು ನೋಡ್ರಿ. ಹಂಗಾಗಿ ಇವಾಗೆಲ್ಲ ಫೋಟೋಸ್ ಅದೆಲ್ಲನೂ ಕೂಡ ನಾವು ತಕೊಂಡ್ವಿ. ಸೊ ಮಕ್ಕಳು ಅದೆಲ್ಲನೂ ಕೂಡ ನಿಂತಿದ್ದಾರೆ ನೋಡ್ರಿ. ಖುಷಿ ಅಂತ ಅನಿಸ್ತೈತಿ ನಮಗಂತೂ ಎಲ್ಲರೂ ಬಂದಿದ್ದಾರೆ. ನೀವು ಅಷ್ಟೇ ಎಲ್ಲರೂ ಇಷ್ಟಪಟ್ಟು ವಿಡಿಯೋ ನೋಡಕತ್ತೀರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಹಂಗೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮಲ್ಯಂಗುಡಿಗೆ ಎಲ್ಲ ನಮಸ್ಕಾರ ಮಾಡ್ಕೊಂಬಂದಾದ್ಮ್ಯಾಗ ಹಾಗೆ ಎಲ್ಲರೂ ಮಾತಾಡ್ಕೋತ ಅಡ್ಡಾಡ್ಕೋತ ಬಂದೀವಿ ರೀ. ಸೊ ಇಲ್ಲಿ ಸರಾಬ್ ಕಟ್ಟಿ ಹತ್ರ ಇಲ್ಲೊಂದು ಪಾನಿಪುರಿ ಅಂಗಡಿ ಐತ್ರಿ ಫ್ರೆಂಡ್ಸ್, ಸಣ್ಣದು ರೋಡ್ ಸೈಡ್ ಇರುವಂಥನೇ ಪಾನಿಪುರಿ ಅಂಗಡಿ. ನೋಡ್ರಿ ಇಷ್ಟೇ ಇರುವಂಥದ್ದು. ಇದು ನಮ್ಗೆ ಫೇವ್ರೇಟ್ ಪ್ಲೇಸ್ ಆಗೈತೆ ನೋಡ್ರಿ. ಚಲೋ ಸಿಗ್ತಾವ್ರಿ ಇಲ್ಲೆಲ್ಲ ಪಾನಿಪುರಿ, ಟೇಸ್ಟಿಯಾಗಿರ್ತೈತಿ. ಹಾಗಾಗಿ ಎಲ್ಲರೂ ಒಂದೊಂದು ಪ್ಲೇಟ್ ಪಾನಿಪುರಿ ತಿಂದು ಮನೆಗೆ ಹೋದ್ರಾಯ್ತು ಅಂತೇಳಿ ಬರೋ ರೂಟ್ನೊಳಗೆ ಸ್ವಲ್ಪ ಇದು ರೋಡ್ ಚೇಂಜ್ ಆಗ್ತೈತಿ. ಅಂದ್ರೆ ಆ ಕಡೆಗೆ ಹೋಗೋದೇ ಈ ಕಡೆಗೆ ಬಂದ್ರೆ ಇಲ್ಲಿ ಪಾನಿಪುರಿ ಕೂಡ ಸಿಗ್ತಾವ, ನಡೀರಿ ಅಂತ ಕಸಿ ಇಲ್ಲಿ ಬಂದಿದ್ವಿ ನೋಡ್ರಿ. ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಮ್ಮ ತಂಗಿ ಮಾಡತ್ತಾಳ ನೋಡ್ರಿ ರತ್ನ. ನಾವು ಕೂಡ ಇಲ್ಲಿ ನಿಂತಿದ್ದೀವಿ, ಮನುಷ್ಯಾಗ ಒಂದೊಂದು ಪ್ಲೇಟ್ ಪಾನಿಪುರಿ ತಿಂದ್ರಾಯ್ತು ಅಂತೇಳಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ನನಗೆ ಅಷ್ಟೊಂದು ತರಕಿಲ್ಲ ಅವ್ರು ವಿಡಿಯೋ ಮಾಡಕತ್ತಾರ ಅಂತೇಳಿ. ರತ್ನನ ಕೈಯಾಗಿತ್ತು ಮೊಬೈಲ. ಮತ್ತು ಮಕ್ಕಳನ್ನದೆಲ್ಲ ಮುಂದೆ ಕೈ ಹಿಡ್ಕೊಂಡು ಬಂದೆಲ್ಲ ನಾನು ರೋಡ್ನ್ಯಾಗ ಅದೆಲ್ಲ ವ್ಲಾಗ್ ಮಾಡ್ಕೊತ ಬರಲಿಲ್ಲ ರೀ ಫ್ರೆಂಡ್ಸ. ಮತ್ತು ನೋಡ್ರಿ ಭಾಳ ಜನ ಬರ್ತಾರೆ ಇಲ್ಲಿ, ಭಾಳ ಯಾವಾಗ ನೋಡಿದ್ರು ರಶ್ ಅಂತೂ ಇದ್ದೇ ಇರ್ತೈತಿ ಇಲ್ಲಿ. ಅವ್ವ ಮತ್ತು ಕಾಲು ನುಸಕತ್ತಾವ ಅಂತೇಳಿ ಆ ಕಡೆ ಕುಂತ್ರು. ನಾ ಅದೇ ಅನ್ನತ್ತೀನಿ, ಚಾಲು ಮಾಡಿದ್ದೇನೆ ಕ್ಯಾಮ್ರಾ ಅಂತೇಳಿ. ರತ್ನಾನು ನನಗೆ ಇಲ್ಲ ವಿಡಿಯೋ ಮಾಡ್ಕೋ, ನಾವು ಬಂದೀವಿ, ಎಲ್ಲರೂ ನೋಡ್ತಾರೆ ಇಷ್ಟಪಡ್ತಾರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಅಂತೇಳಿ ಆಕಿನೂ ಕೂಡ ನನಗೆ ವಿಡಿಯೋ ಮಾಡಿ ಹೆಲ್ಪ್ ಮಾಡಿದ್ಲು ನೋಡ್ರಿ ಫ್ರೆಂಡ್ಸ. ಇವಾಗ ಎಲ್ಲರೂ ಪಾನಿಪುರಿ ತಿಂದಾದ್ಮ್ಯಾಗ ಅದು ಸುಕ್ಕ ಅಂತ ಕೊಡ್ತಾರೆ ನೋಡ್ರಿ, ಅದು ಭಾಳ ಟೇಸ್ಟಿಯಾಗಿಯೇ ಇರ್ತೈತೆ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಎಲ್ಲರೂ ಅದನ್ನು ತಿಂದು ಮತ್ತು ಇವಾಗ ಮನೆ ಕಡೆ ಹೊರಟ್ರಾಯ್ತು ಅಂತೇಳಿ ಮತ್ತು ಆಮೇಲೆ ಎಲ್ಲರೂ ಕೂಡ ಹೊರಟ್ವಿ ನೋಡ್ರಿ. ಅವಾಗೂ ಸ್ವಲ್ಪ ಸುಸ್ತಾಗಿರೋದ್ರಿಂದ ಅವ್ರೊಂಚೂರು ಕೆಳಗಡೆ ಕುಂತು ಪಾನಿಪುರಿ ಎಲ್ಲ ತಿಂದರು ನೋಡ್ರಿ.
ಮನೆಗೆ ಬಂದ್ವಿ ನೋಡ್ರಿ ಫ್ರೆಂಡ್ಸ, ಹೊತ್ತನ ಆಯ್ತು ನೋಡ್ರಿ. ಸ್ವಲ್ಪ ಸ್ವಲ್ಪ ಪಾನಿಪುರಿ ತಿಂದು ಬಂದಿದ್ವಿ, ಲೈಟಾಗಿ ತಿಂದೀವಿ, ಜಾಸ್ತಿ ಏನಿಲ್ಲ. ಈಗ ನೋಡ್ರಿ ಇಲ್ಲಿ ಏನೋ ತರ್ಸಕ್ ಕಳ್ಸೀನಿ, ಒಂದೇ ಅಂದ್ರೆ ಒಂದೇ ಪ್ಯಾಕೆಟ್ ಐತಂತ, ಮತ್ತೆ ಎಕ್ಸ್ಟ್ರಾ ಇಲ್ಲ ಅಂತ ಇಲ್ಲಿ ಖಾಲಿ ಆಗ್ಯಾವ ಎಲ್ಲಾನು. ಎಷ್ಟು ರೂಪಾಯಿ?
10 ರೂಪಾಯಿಗೊಂದು.
ನಾನು ಯಾವಾಗೋ ಡಿ ಮಾಡ್ಕೋದ ತಂದಿಟ್ಟಿದ್ದೀನಿ ರೀ ಫ್ರಿಜ್ನಾಗ, ಅದ ಯೂಸ್ ಮಾಡಿದ್ದೆ. ಸೊ ಇದು ಲೂಸ್ ತರಕೋದ 10 ರೂಪಾಯಿಗೆ ಒಂದು ಅಂತ ನೋಡ್ರಿ. ನನಗೂ ಗೊತ್ತಿಲ್ಲ, ತಂದಿದ್ದಿಲ್ಲ ನಾನು ಲೂಸ. ಸೊ ಇವಾಗ ಏನೈತಿ, ಈಗ ಒಂದು ಪಾಕೆಟ ಒಂದಂದ್ರೆ ಒಂದೇ ಸಿಕ್ಕೈತಿ. ಅದಕ್ಕೆ ಇಟ್ಟು ಕಡಲೆ ಹಿಟ್ಟು ಮತ್ತು ಒಂಚೂರು ಉಪ್ಪು ಹಾಕಿ ಈಗೆಲ್ಲ ಸ್ವಲ್ಪ ಪೇಸ್ಟ್ ಮಾಡ್ಕೊಂಡೀನಿ ರೀ. ಈಗ ಇನ್ನೂ ಹಾಕಿ ಸ್ವಲ್ಪ ಕಡಲೆ ಹಿಟ್ಟನ್ನು ಮಾಡ್ಕೊಂಡಿರ್ತೀನಿ. ಡಬಲ್ ಆಗತ್ತೆ ರೀ ಇನ್ನೂ ಹಾಕಿದ್ರೆ ಕಡಲೆ ಹಿಟ್ಟು. ಡೋಕ್ಳ ಮಾಡ್ತೀನಿ ರೀ, ಸುಮ್ಮ ಲೈಟಾಗಿ ಮಾಡ್ತೀನಿ ರೀ. ಜಾಸ್ತಿ ಹಶು ಇಲ್ಲ ಒಬ್ರಿಗೊಬ್ರಿಗೆ, ಸುಸ್ತದಂಗೆ ಆಗೈತಿ, ಹೊರಗೆ ಕುಂತಾರೆ ಎಲ್ಲರೂ. ಹಾಗಾಗಿ ನಾನು ಈಗ ಸ್ವಲ್ಪ ಡೋಕ್ಳ ಮಾಡತ್ತೀನಿ. ಮಧ್ಯಾಹ್ನದಿಂದ ಅನ್ನ ಐತ್ರಿ, ಸಾರು ಐತಿ.
ಚಟು ಈಗ ತಗೋ, ಹ್ಯಾಂಗ್ ತೆಗಿತದ ಚಟು, ಹಿಂಗ್ ಹ್ಯಾಂಗ್ ತೆಗಿತ? ಚಾಕು ಮತ್ತು ಚಮಚ ತಗೋ. ಚಟು ಗುಟ್ಟು ಮಸರು ಗೋಟು ಚೌಟಿ ಗೋಟು ಚೌಟು ಗೋಟು ಮೈಸೂರು ಗೋಟು.
ಮ್ಯಾಗ ಮುಚ್ಚಿಬಿಡಮ್ರಿ, ಕುದೀತೈತ್ರಿ ಈಗ ಮನಾರ. ಈಗ ಇದಕ್ಕೆ ಸೈಡಿಗೆ ಮಸಾಲೆ ಮಾಡ್ಕೋತೀನಿ ರೀ. ಮಸಾಲೆ ಅದೆಲ್ಲ ನಾನು ಶೇರ್ ಮಾಡೀನಿ. ಅವು ಅಜ್ಜಿಯರು ಏನು ಮಾಡ್ತಾರೆ ನೋಡ್ಕೊಂಬೋಗು, ಮಾತಾಡು. ಅಲ್ಲಿ ನೋಡಲ್ಲ ಅಂಟಿ ಎಲ್ಲಿ ಕೂತ ನೋಡ್ರಿ. ನಮ್ಮ ತಂಗಿಗೆ ಎಲ್ಲಿ ಜಾಗ ಸಿಕ್ಕಿಲ್ಲ, ಹೋಗಲ್ ಮ್ಯಾ.
ಎಲ್ಲ ನೀರ್ ಚೆಲ್ಲ ಇಲ್ಲಿ ಅಕ್ಕ ಇಲ್ಲಿ ಕೂತಿದ್ ಮ್ಯಾಗ.
ಹಿಡ್ಕೊಂಡು ಹೋದ್ರೆ ಏನದು?
ಏನನ್ನ ಮಾತಾಡ.
ಅಯ್ಯವ್ವ, ಇಟ್ಟತ್ನ್ಯಾಗ ಏನಾರ ಮಾತಾಡಂದ್ರ ನನ್ಗೆ ಅಂಜಿಕೆ ಬರ್ತಾವ ಯವ್ವ.
ಎದಕ್ಕೆ?
ಎದಕ್ಕಂದ್ರ ಮುಂಜಾನೆರ ಮಾತಾಡಕ್ಕಂದ್ರ ಬೇಜಾವ, ಇಟ್ಟತ್ನ್ಯಾಗ ಅಂಜಿಕೆ ಬರ್ತೈತೆ ಯವ್ವ.
ಎದಕ್ಕೆ ಅಂಜಿಕೆ ಬರುತ್ತೆ?
ಹಾಂ, ನೀವೇನವ ಪ್ಯಾಟ್ಯಾಗಿದ್ದರು ಸಾವ್ಕಾರ ಮಂದಿ, ನಿಮ್ಗೆ ಅಂಜಿಕೆ ಬರಂಗಿಲ್ಲವ, ನಮ್ಗೆ ಅಂಜಿಕೆ ಬರ್ತೈತೆ ಯವ್ವ.
ಅಯ್ಯ, ಇಲ್ಲೇ ಮಕ್ಕೊಳೋದು.
ಹ್ಞೂ ಯವ್ವ, ಈ ಕಡೆ ಬಾರೆ ರತ್ನ. ಹಾಂ.
ಆಂಟಿ ಹಾಯ್ ಮಾಡ.
ಹಾಯ್. ನೀರ್ ಚೆಲ್ಯಾವ ನೋಡ್ರಿ ಇಲ್ಲಿ, ಅದಕ್ಕ ಮ್ಯಾಕ್ ಕೂತೀನಿ ಇಲ್ಲಿ. ನಮ್ಮ ಮಮ್ಮಿ ಇವಾಗ ಅಲ್ಲಿ ಮುಕ್ಕೊಂಡಾಳ, ನಾ ಮೊಬೈಲ್ ನೋಡ್ಕೊತ ಇಲ್ಲಿ ಕೂತೀನಿ.
ನಮ್ಮ ಅಂಟಿಗೆ ಎಲ್ಲೋ ಜಾಗ ಸಿಕ್ಕಿಲ್ಲ, ಅಲ್ಲಿ ಹೋಗಿ ಕುಂತಾಳ ಆಂಟಿ.
ಅನ್ಬಾರ್ದು, ಒಳ್ಳೆ ಮುಳ್ಳೆ ಅನ್ಬೇಡ, ಹೊಡಿತೀನಿ ಆಕಿಗೆ ಸಾಧ್ಯ.
ಇಲ್ಲಿ ನೀರ್ ಚೆಲ್ಲೇವ್ ಯಾರೋ ದಬ್ಬೆರು. ಅಯ್ಯ ಇಲ್ಲ ಮಕ್ಕೊಂಡಾಳ. ಮಮ್ಮಿ ಕಾಯ್ ಕರಲಿ.
ಚುಟ್ಟಕಲ್ಲ ಡೋಕ್ಳ ಶಿಕಲಾಗಲಿ ಹಿಟ್ಟು ಬತ್ತಾ ಹಿಟ್ಟು ಬನೆ ಏನೈತಿ, ಹಿಟ್ಟು ಬಕ್ಕಿನ ಮುಂಚೆಕನೆ ಇಂಥದ್ದೊಂದು ಕಡೆಗೆರ ಬೊಗಣರ ನೀರು, ಅದು ನೀರು ಇಡ್ಬೇಕು. ಅದು ನೀರು ಕಾಯ್ತಿರ್ತಾವಲ್ಲ, ಅವಾಗ ಏನೈತಿ ನೀರು ಕಾಯ್ತನಾಗ ಇದನ್ನ ಕಲ್ಸ್ಕೊಂಡು ತಾಟಿಗೆ ಎಣ್ಣೆ ಹಚ್ಚಿಟ್ಕೊಂಡಿರ್ಬೇಕಾ.
ಅಮ್ಮ ಚುಟ್ಟಿಯಾಗ ಡೋಕ್ಳ ಮಾಡಕ್ ಬರಲ್ಲ, ಅದು ಕಲ್ಸಾಕತ್ತಾಳಂತ.
ಕಲ್ಸಿದ್ದನ್ನ ಅದ್ರಾಗ ಹಾಕೇಸಿ ಅವಾದಾಗ ಬೇಯಿಸಬೇಕು ಹಿಂಗತೆ.
ತಾಟ್ನ್ಯಾಗ ಹಾಕ್ಬೇಕೇನ್ ನೀರಾಗ ಹಾಕ್ಬೇಕು?
ತಾಟ್ನಾಗ ಎಣ್ಣೆಗೆ, ತಾಟಿಗೆ ಎಣ್ಣೆ ಹಚ್ಬೇಕು. ಇದೆಲ್ಲ ಮಾಡ್ಕೊಂಡಿರ್ತೀವಲ್ಲ, ಅದನ್ನ ಅದಕ್ಕೆ ಹಾಕಿ ಸ್ವಲ್ಪ ಬಡಿಬೇಕು ಅಂಟ ಬಿಡ್ದಂಗ. ಬಡ್ಕೇಸಿ ಹಿಂಗತೆ ಹವದಾಗಿಟ್ಟು ಬೇಯಿಸ್ಬೇಕು, ಮ್ಯಾಗ ಒತ್ತದ ಮುಚ್ಚಬೇಕು. ಅದು ಆಗೋಷ್ಟೊತ್ತಿಗೆ ಈ ಮಸಾಲ ಇದು ಮಾಡ್ಕೊತೀನಿ.
ಮತ್ತೆ
ಹಸಿಮೆಣ್ಸಿನ್ಕಾಯಿ ಕೊಡ್ಯಾವ, ಎಳೆ ಎಳೆ ಇದು ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ ಕೊಡು.
ಮತ್ತೇನ್ ಮಾಡ್ತಿ?
ಇದು ಅದ್ರ ಒಗ್ಗರಣೆ ಒಗ್ಗರಣೆ.
ಡೋಕಳದ ನೀರು ಏನ್ ಕಲ್ಸಾತಿದ್ವಿ ಮಮ್ಮಿ ಚುಟ್ಟಿ ಅಕ್ಕಾಗ?
ಡೋಕ್ಳ.
ಈಗ ಏನ್ ಮಾಡ್ರ ಡೋಕಳಾಕ?
ಡೋಕ್ಳಕ್ಕೆ ಮಸಾಲ ಮಾಡಕತ್ತೀನಿ. ಈಗ ಮಾತಾಡಕತ್ತಾಳ ಸ್ನೇಹ, ಇಷ್ಟೊತ್ತನ ಮಾತಾಡಕತ್ತಿದ್ದಿಲ್ಲ. ನೋಡಮ್ಮ, ಎಳೆ ಅದಾವ ಇಲ್ಲ? ಏ ಹುಡುಗಿ, ಎಳೆ ಎಳೆ ತಗೊಂಬರ್ಬೇಕು.
ಹಿಂಗೆ ಅದ ಹೊಸು.
ಹಿಂಗೆ ಅದಾವ. ಎಳೆ ಎಳೆದು ಚಂದ ಆಕೈತಿ. ಇಲ್ಲಿ ಬಿಡು.
ಎಲ್ಲಾರು ಮೆಣಸಿನ್ಕಾಯಿ ತೆಗೆದು ತಿನ್ನೋರ.
ಹಂಗೆ ತಿಂತೀರಿ?
ಮೆಣಸಿನ್ಕಾಯಿ ಮುಂಜಾನೆ ಕರ್ದಿಯಲ್ಲ, ಇವೆ ಅಲ್ಲ?
ಇವು ಅಲ್ಲ.
ಅದ್ರಾಗ ನೋಡು, ಅದ್ರಾಗ ಅದ ತಗೊಂಬ ಅದನ್ನ.
ಇವೆಲ್ಲ ಹೋದವು. ಈಗ ಇಲ್ಲಿಯೂ ತಗೋ.
ಏ ಮನೆ ತಂದಾರಲ್ಲ ಯಾರ?
ಓನರ್ ಅಂಟಿ ಕೊಟ್ಟು ಕಳ್ಸ್ಯಾರ. ಎಳಿ ಅದಾವ ಇದ್ರೊಳಗೆ. ನಮ್ಮ ರತ್ನ ಊರ್ಲಿಂತ ಹಸಿ ಮೆಣಸಿನ್ಕಾಯಿ ತೊಗೊಂಬಂದಾಳ್ರಿ. ಎಳಿ ಅದಾವು, ಖಾರ ಇಲ್ಲ ಏನಿಲ್ಲ. ಡೊಕ್ಳಕ್ಕೆ ಎಳಿ ಅಂತಾವು ಚಂದ ಅನಸ್ತಾವ.
ಕೊಯ್ದು ಹಾಕದನು. ಎಲ್ಲರಿಗೆ ಒಂದಿಷ್ಟಿಷ್ಟು ಹೋಳು.
ಏನು?
ಮಾವಿನಕಾಯಿ.
ಹುಳಿ ಐತೇನದು?
ಏ ನಮಗೆ ನಡೀತಾವ. ನಮ್ಮ ಪಪ್ಪ ಮೊನ್ನೆ ಇಷ್ಟು ತಂದಿದ್ನಂಟಿ. ಅಂಗಡಿ ಪೂಜೆಕ ಇದನ್ನ ಮಾವಿನ ತರಕ್ ಹೋಗಿದ್ನನ್ಸುತ್ತ.
ಎಲ್ಲೋ ಕಲರ್ ಮಾಡು.
ಎಲ್ಲೋ ಕಲರ್ ಮಾಡು, ಎಲ್ಲೋ ಕಲರ್ ಮಾಡು ಚಿಟ್ಟಕ್ಕ. ಅವ ಎಷ್ಟು ಚಂದ ಮಾತಾಡ್ತಾನ ನೋಡ್ರಿ ನಮ್ಮ ಪಿಲ್ಲು.
ಅವನ ಜೊತೆ ಹೋಗ್ಬಿಟ್ಟಿನ.
ಯಾಕ? ಹೌದಾ ಪಿಲ್ಲೆ? ನಿನ್ ಕೂಡ ಹಾಕ್ತ ಹೋಗ್ಬಿಟ್ಟ ಅಪ್ಪ. ಯಾಕ?
ನಂಗೆ ಗೊತ್ತಿಲ್ಲ. ನೀ ಏನಾರ ಮಾಡಿರ್ಬೇಕು ಖಾರ ಅದಕ್ಕೆ.
ಯಾಕ ಪಿಲ್ಲೆ?
ಚೋಟು, ಹಾಯ್ ಮಾಡು ಚೋಟು. ಚೋಟು.
ನೀ ಏನ್ರ ಖರ್ಬರ್ ಮಾಡಿ ಏನು? ಕರೆ ಕರೆ ನೀ ಏನ್ರ ಮಾಡಿ ಏನು ಕರ್ಬಾರ? ಸಿಂಧು, ಏ, ಸಿಂಧುನೇ ಬರ್ತವ.
ಚೋಟಿ.
ಚಿನಿ, ನಾವು ಲಿಫ್ಟ್ನ್ಯಾಗ ಹೋಗೋಣ.
<laughs>
ಹುಡುಗಿ.
ಅಂಜಿಕೆ ಬರುತ್ತೆ.
ಆ.
ಕಾಲ್ ಬ್ಯಾನ ಅಲ್ಲಿ ನಡ್ಕೋತ ಬರ್ತೀನಿ, ಆಕೆ ಬರೋದಿಲ್ಲ ಅಂತ.
ಯವ್ವ, ಹುಡುಗರು ಬಲ ಬೆರಿಕ್ರಿ. ಸರಿಯಪ್ಪ ಸರಿ, ಮೆಣಸಿಗೆ ಸಿಗ್ತಾವ, ಹೋಗ ಅಲ್ಲಿ ಅಮ್ಮನ ಬಲಿಕ್ ಮಾಡ್ಬೋವು.
ನಡೀರಿ. ಆಂಟಿ ಆಯಿ ಏನು ಮಾಡತ್ತಾರ ನೋಡಂಬರಿ.
ಇಂಥ ಬೊಗಣಿ ಇಡ್ತಾರ.
ಇಲ್ಲಿ ಮಕ್ಕೊಂಡಾರ. ಚಿಟ್ಟಿ ಅಕ್ಕ, ಏನು ಮಾಡತ್ತಿ?
ನಾನಾ?
ಹ್ಞೂ.
ಚಾಕು ತೊಳ್ಕೊಂಡ.
ಚಾಕು ತೊಳ್ಕೊನತ್ತ. ಚೋಟು, ಹಾಯ್ ಮಾಡು. ಇಲ್ಲೂ ಹಾಯ್ ಕರ್. ಚೋಟಿದು ಹಾಯ್ ಮಾಡೋದು ಮೂಡ್ ಇಲ್ಲಿ ನೋಡಕ್ಕ ಈ ಸದ್ದ. ನಾಳಿಗಾರ ಎಷ್ಟು ಮಾಡ್ತಾಳ ನೋಡ್ನಿ. ಈಗ ಮತ್ತೆ ಅಲ್ಲಿ ಕುಂದಿರ್ತಿ ನೋಡಿ. ನಮ್ಮಮ್ಮಿ ಢೋಕ್ಳ ಮಾಡ್ತಾಳ ಅಂತ ಢೋಕ್ಳ ಮಾಡೋದು ಚುಟ್ಟಿ ಚುಟ್ಟಿ ಅಕ್ಕಾಗ ಕಲ್ಸ್ಯಾಳ. ಚಿಟ್ಟಿ ಅಕ್ಕ ಕೆಲ್ಸಾಳ. ಡೊಕ್ಳದು ಒಗ್ಗರ್ಣಿ ಹಾಕಾಕತ್ತಾಳ. ಆ ಕಡೆ ಆಯಿ ಮಕ್ಕೊಂಡಾರ. ಈ ಕಡೆ ಚುಟ್ಟಿ ಅಕ್ಕ ಮಾವಿನಕಾಯಿ ಕಟ್ ಮಾಡತ್ತಾಳ. ಓಕೆ ಸೊ ನಾಳೆ ಬ್ಲಾಗ್ನಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್, ಕೇರ್.
ಮಸ್ತ್ ಮಸ್ತ್ ಗರಂ ಗರಂ ಡೊಕ್ಳ ರೆಡಿ ರೀ. ಮಸ್ತಿಗೆ ನೋಡ್ರಿ, ಕಲರು ಸೂಪರಾಗಿ ಬಂದೈತಿ. ಟೇಸ್ಟ್ ಹೆಂಗೆ ಬಂದೈತೆ ಅಂತೇಳಿ ತಿನ್ನೋರ್ನ ಕೇಳಿ ಹೇಳಮ್ಮ ಬರ್ರಿ. ಸಿಸ್ಟಕ್ಕ ಸಾಸ್ ತೊಗೊಂಡಾಳ. ನಮ್ಮ ಮನೆ ಎಲ್ಲ ಸ್ವಲ್ಪ ಗಜಿ ಬಿಜಿ ಆಗೈತ್ರಿ, ಸ್ವಲ್ಪ ಇಗ್ನೋರ್ ಮಾಡ್ರಿ. ಏನು ಮಾಡ್ಬೇಕು, ಜಾಗ ಹತ್ತಿ ಮಂದಿ ಭಾಳ ಆಗಿವಿ ಈಗ, ಹಂಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಸಾಮಾನು ಆಗಿರ್ತಾವು. ಓ, ಎದ್ದೇಳ್ರಿ ಎದ್ದೇಳ್ರಿ ಎದ್ದೇಳ್ರಿ.
ಏನು? ಢೋಕ್ಲಾ.
ಈ ಕಡೆ ಬರ್ರಿ, ಹಾಸ್ಗಿ ಬಿಟ್ಟು.
ಢೋಕ್ಳಾ.
ಪಿಲ್ಲನ್ ಜಡಿ ತಗಕ್ ಮುಂದೆ ಮಾಡಿದ್ನ ತಿಂದು ಸ್ವಲ್ಪ ಅದು ಕಚ್ಚ ಕಚ್ಚ ಆಗ್ಬಿಟ್ಟಿತ್ರಿ. ಅಯ್ಯ ಅಯ್ಯ, ಸಗಿಯೋ ಅದನ್ನ ಬಾಯಾಗ ಈಗ ಇಂಥದ್ದೆಲ್ಲ ಇಟ್ಕೊಂತಿದಿ. ಸರಿ ಮಮ್ಮಿ ಹೇಳ. ಈ ನಮ್ಮ ಚೋಟಿ ಮರಿ ಬಂದು ಕೂತೈತ್ರಿ, ಮುದ್ದು ಮರಿ, ಚೋಟಿ ಮರಿ, ಮುದ್ದು ಮರಿ. ಇನ್ನೊಂದು ಸಣ್ಣ ಪ್ಲೇಟ್ ತಗೊಂಬ. ನಿನಗೆ ಅಗಳೇ ಊಟಕ್ಕೆ ತಾಡ್ ತೊಳೆನಲ್ಲಿ ತೊಳ್ದೇನ?
ಈಗ ಬಾ, ಈಗ ತಿಂದು ತೊಳಿ ಬಾ.
ಮಮ್ಮಿ, ಒಳಗೆ ಅದಾವ ತಾಟು.
ಸಾಲಂಗಿಲ್ಲ ಮವ್ವ. ಆಕಿಗಾಗ ಒಂದ್ ಎರಡು ತಾಟ್ ತೊಳ್ಕೊಂಬರವ ಎಲ್ಲರೂ ಉಣ್ಣಾಕ ರಾತ್ರಿಗೆ ಅಂತೇಳೇನ್ರಿ. ಅಶ್ವಲಾರ್ದ ಊಟ ಮಾಡಕ್ಕೆ ಕುಂತ್ಲು. ಆಮ್ಯಾಗೆ ಏನೋ ಹೇಳಿದ್ರೆ ಒಟ್ಟು ಕೆಲಸ ಮರ್ತು ಬಿಡ್ತಾಳ್ರಿ. ನಮ್ಮ ಚೋಟು ಮರಿ ನೋಡ್ರಿ, ಈಗ ಸಾಸಿಂದು ಟೋಪನ್ ತೆಗ್ದಾಳ್ರಿ. ಕಾರ್ಬಾರ್ ಗಿತ್ತಿರಿ. ಎಲ್ಲಾಗ್ತಿ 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 ಎಲ್ಲಾಗ್ತಿ, ನಿನ್ಕಿನ ವಜ್ಜೆ ಆಯ್ತದ. ನಿಂದ್ರ ನಿಂದ್ರ ನಿಂದ್ರ. ನೋಡಕ್ಕಿ, ಆಕಿ ನಂಗೆ ಮಾಡಕ್ ಬರ್ತಾನೆ ನಿನಗೆ. ಹಾಂ, ಚಟಕ ಎಲ್ಲದಿ. ಹಾಂ, ಡೋಕ್ಳಾ ಡೋಕ್ಳಾ ಅನ್ನ ಅನ್ನ.
ಅನ್ ಚೋಟು.
ಡೋಕ್ಳಾ.
ಚೋಟು ಅನ್ನ ಸಾಸನು.
ಡೋಕ್ಳ ಅನ್ಬೇಕವ. ಒಂದು ಫೋಟೋ ತೆಗಿಂಬ್ರಿ ನಾವು ಮೊಬೈಲ್ ಸ್ಟೇಟಸ್ ಹಾಕಕ್ಕೆ.
ಚಮಚೆ ಚಮಚೆ ಬೇಕಿದ್ದಕ್ಕ.
ಗೆ.
ಹೇಗೆ?
ಕೈಲಿ ಹಾಕ್ತೀನಿ, ಬರ್ತಾವ. ಪಿಲ್ಲು ಬಾಪು.